ಈಗಲ್ಲಾದರೂ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಬಂತೇನ್ರಿ ಗೌಡ್ರಿ? ಈ ನಿಮ್ಮ ಲಕ್ಷ್ಮವನನ್ನು ಅವರ ಮನೆಯಿಂದ ಎತ್ತಿ ತರಬೇಕಾದರೆ ಎಷ್ಟು ಕಷ್ಟಪಟ್ಟೆ ಗೊತ್ತಾ?
ಎದರಬೇಡ ಮಾಂತ್ರಿಕ, ಎದರಬೇಡ. ನೀ ಪಟ್ಟ ಕಷ್ಟಕ್ಕೆ ಮುಂದೊಂದು ದಿನ ಅದರ ಬೆಲೆ ಕಟ್ಟುತ್ತೇನೆ. ಆದರೆ ಈಗ ನನಗೆ ಆ ಬೀರನ ರಕ್ತ ಬೇಕು.
ನಿಮಗೇಕೆ ಚಿಂತೆ ಗೌಡ್ರಿ? ಆ ನಾವು ತಂದಿಟ್ಟ ಲಕ್ಷ್ಮವನನ್ನು ಆ ಬೀರ ಬಿಡಿಸಿಕೊಳ್ಳಲು ಇಲ್ಲಿಗೆ ಬಂದೇ ಬರುತ್ತಾನೆ. ಆಗ ನಿಮ್ಮ ಸೇಡ್ ತೀರ್ಸ್ಕೊಂಡ್ಬಿಡ್ರಿ.
ಹಂಗಂದ್ರೆ ಒಂದು ಶೇಡ್ ಅರ್ಧ ನಿಮ್ಗ ಬಹುಮಾನ ಸಿಗ್ತ್ರಿ ಅಪ್ಪಾರ.
ಹೌದಾ ಮಾಂತ್ರಿಕ? ಈ ಬಂದೂಕಿನಲ್ಲಿ ಎಷ್ಟು ಗುಂಡುಗಳು ಇದ್ದಾವೆ?
4.
ಅದ್ರಾಗ ಒಂದು ಮೊನರ್ಗ ಹಾಕ್ರಿ, ಉಳ್ದದ್ದು ಒಂದ್ ಧರ್ಮಣ್ಗ ಬೀರಣ್ಗ ಸಸ್ಯಪ್ಗ ಹಾಕ್ರಿ, ಮತ್ತೆ ಹಾಕ್ತಾಳ.
ಹೌದು ಸೀತಾಪತಿ, ನಾಳೆ ನಮ್ಮ ಸರಕರ ಜಿಲ್ಲಾಗದರ ಒಳಗೆ ನನ್ನ ಎಲ್ಲ ಕಾರ್ಯವನ್ನು ಮುಗಿಯಲೇಬೇಕು. ಇಲ್ಲವಾದರೆ ಆ ಧರ್ಮನ ನುಡಿ ನನಗೆ ಬೆಂಕಿಯ ಕಿಡಿಗಳಾಗಿ ನನ್ನ ಪ್ರಾಣಕ್ಕೆ ಅಪಾಯ ತಂದು ಒಡ್ಡುತ್ತದೆ.
ಘಾತವಾಯ್ತು ಗೌಡ್ರೆ, ಘಾತವಾಯ್ತು.
ಘಾತವಾಗಿತು ಇಲ್ಲ, ಘಾತವಾಗಿತು.
ಲಾವಣ್ಯನಿಂದ ಉಳಿದ ಕೆಲಸ ಮುಗಿಸಬೇಕೆಂದು ಅವಳ ಹತ್ತಿರ ಹೋದಾಗ ಆ ಶಶಿಧರ ನನ್ನ ಕೊಲ್ಲಲು ಪ್ರಯತ್ನಿಸಿದ. ನನ್ನ ಪ್ರಾಣ ಉಳಿಸಿಗೋಸ್ಕರ ನಾನು ಅವಳನ್ನು ಕೊಂದು ಬಿಟ್ಟೆ. ಈಗ ಆತ ನನ್ನ ಕೊಲ್ಲಲು ಬರುತ್ತಿದ್ದಾನೆ. ಬೇಗ ನನ್ನ ಕಾಪಾಡಿ ಗೌಡ್ರೆ.
ಮುಚ್ಚಲೇ ಬಾಯಿ. ಪ್ರತಿ ಒಂದು ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ನಿನ್ನ ಕಾಮ ಕಾಂಚಲಗೋಸ್ಕರ ಮಿಂಚಿ ಬರುವ ಆ ಶಶಿಧರನ ಲಾಂಚ್ಗೆ ಹೆದರಿ ಅವಳಿಂದ ಎಲ್ಲ ಕೆಲಸವನ್ನು, ಅವಳಿಂದ ಎಲ್ಲ ಸಂಪತ್ತನ್ನು ಬಳೆದುಕೊಂಡು ಮುತ್ತು ಕೊಡುವ ಮುಖಕ್ಕೆ ಮೆತ್ತಗೆ ನಿಂತು ಗುಂಡಾಕಿ ಸಾಯಿಸಿ ಹೇಡಿಯಾಗಿ ಓಡಿ ಬಂದಿರುವೆ ಮಗನೇ, ನೀನು ಸಾಮಾನ್ಯವಲ್ಲ. ನನ್ನ ಕಣ್ಣಿಗೆ ಮಣ್ಣೆರ್ಚಿ ನನಗೆ ಬಗ್ಗಿ ನಡೆಸುವ ಉತ್ತರ ಕುಮಾರ ನೀನು. ನನ್ನಂತ ಗ್ರೂಪಿನಲ್ಲಿ ನಿನ್ನಂತ ಮೋಸಗಾರ ಇರಲೇಬಾರದು. ತಗೋ ಅದರ ಪ್ರತೀಕಾರ.
ಅಮ್ಮ ಗೌಡ್ರೆ, ನನ್ನ ಕೊಲ್ಲಬೇಡಿ, ಬಿಟ್ಟು ಬಿಡಿ.
ನಿನ್ನ ಕಾಪಾಡಕ್ಕೆ ಐತ್ಲೇ ತಮ್ಮ. ಸುಮ್ಮ ಸ್ವರ್ಗಕ್ಕೆ ಹೋಗಿ ಪರಮ ಧ್ಯಾನ ಮಾಡ್ಕೊಂಡ್ ಕುಂತ ಬಿಡ, ಮತ್ತೆ ಐತ್ ನಿನ್ ಕತಿ ಗಂಗಾವತಿ.
ಆದರೂ ಪರವಾಗಿಲ್ಲ, ಮೊದಲು ಈತ ಸಾಯಲೇಬೇಕು. ಮಾಂತ್ರಿಕ, ಮಾಂತ್ರಿಕ, ಅವನು ಮಾತನ್ನು ಕೇಳೋದು ಬೇಡ. ತಡ ಮಾಡದೆ ಈ ನಿನ್ನ ಕತ್ತಿಯಿಂದ ಅವನ ನೆತ್ತಿಯನ್ನು ಸೀಳೆ ನಮ್ಮ ಮನೆ ಹಿಂದಿನ ದ್ರಾಕ್ಷಿ ತೋಟದಲ್ಲಿ ಊತಾಕಿ ಬಿಡು.
ಆಯ್ತು ದನಿ, ಈತ ನನ್ನ ಕಣ್ಣನ್ನೇ ತಪ್ಪಿಸಿ ತುಪ್ಪ ಉಣ್ಣಬೇಕೆಂದು ಅಪ್ಪಲು ಹೋಗಿ ನನ್ನ ದಾರಿಯನ್ನೇ ತಪ್ಪಿಸಿದ ಈ ದರಿದ್ರನನ್ನು ಕೊಂದೇ ಹಾಕುವೆ. ಜೈ ವೀರಭದ್ರ.
ಗೌಡ್ರ, ಕತಿ ಪೂರ ಮುಗಿತಲ್ರಿ ಅಪ್ಪ, ಮತ್ತೇನ್ ಮುಂದ?
ಮುಂದೆ ಏನು ಮಾಡಬೇಕು ಯೋಚನೆ ಮಾಡ್ರಿ.
ಯೋಚನೆ ಏಮಂತಲೇ ತಮ್ಮ, ಆ ಲಕ್ಷ್ಮಣ್ ಬುಡ್ಸಾಕ ಬೀರ ಬೀರಣ್ಣ ಬರಕತ್ತಾರ್ರಿ ಅಪ್ಪರ. ಅವ್ ಮೂರ್ ಗುಂಡದಲ್ಲ ಹಾಕ್ಬಿಡ್ರಿ ಬಂದಕ್ನ, ಮತ್ತೆ ಯಾಕ್ ತಡ?
ಅಲ್ಲಿಗೆ ಅವರ ಎಲ್ಲರ ಕತೆ ಮುಕ್ತಾಯ.
<laughs>